ಹೋಮ ಆಗ್ತಿದೆ. ಹೋಮಕ್ಕೆ ನಾವು ಇವತ್ತು ಇವತ್ತೇ ನಾವು ಎಣ್ಣೆ ಉಪಯೋಗಿಸ್ಕೊಂಡಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಎಣ್ಣೆ ಬಾಟ್ಲು ತೋರಿಸ್ತಾ ಇದ್ದೀನಿ. ಪ್ಯೂರ್ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಮತ್ತು ದೀಪದ ಎಣ್ಣೆ. ದೀಪದ ಎಣ್ಣೆಯಲ್ಲಿ ಇವರು ಐದು ಥರ ಎಣ್ಣೆ ಯಾವ್ದ್ಯಾವ್ದಂತ ಹೇಳ್ತೀನಿ, ಇದ್ರದ್ದೇನು ವಿಶೇಷ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬ ವಿಶೇಷವಾಗಿರೋದು ಎಣ್ಣೆ ಇದು. ಇದರಲ್ಲಿ ಏನು ಅಂತ ನಾನು ಮುಂದೆ ವಿವರವಾಗಿ ತಿಳಿಸ್ತೀನಿ. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದ ವಿಡಿಯೋ ಇದು. ಯಾಕಂದರೆ ಇವರು ಯೋಧರ ಬಗ್ಗೆ ನೋಡಿ ಇಲ್ಲಿ ಹಾಕಿದ್ದಾರೆ. ಯೋಧರ ಬಗ್ಗೆ ಒಂದು ಅವರು ಅವ್ರದ್ದು ಡೀಟೇಲ್ಸ್ ಏನೂ ಹಾಕಿಲ್ಲ ನೋಡಿ, ಎಣ್ಣೆದ ಬಗ್ಗೆ ಇಷ್ಟೇ ಹಾಕಿರೋದು. ಸ್ವದೇಶಿ ಆರ್ಗ್ಯಾನಿಕ್ಸ್ ಕೊಕೊನೆಟ್ ಆಯಿಲ್ ಅಂತ ಅಷ್ಟೇ ಹಾಕಿರೋದು. ಇಲ್ಲಿ ನೋಡಿ ಹತ್ರದಿಂದ ತೋರಿಸ್ತೀನಿ, ಯೋಧ್ರದ್ದೇ ಜಾಸ್ತಿ ಹಾಕಿದ್ದಾರೆ. ಇಷ್ಟು ಅವರು ಯೋಧ್ರ ಬಗ್ಗೆ, ಅವರು ಹೇಗೆ ಸತ್ರು, ಎಷ್ಟನೇ ಇಸ್ವಿಲ್ ಸತ್ರು, ಯಾವ ಡೇಟಲ್ಲಿ ಹುಟ್ಟಿದ್ರು ಪ್ರತಿಯೊಂದು ಹಾಕಿದ್ದಾರೆ ನೋಡಿ. ನನಗೆ ಕೊಟ್ಟಿರೋದು ಇವರು ಕ್ಯಾಪ್ಟನ್ ವಿಕ್ರಮ್ ಭಟ್ರ ಅಂತ ನೋಡಿ. ಪಾಪ ಎಪ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಹುಟ್ಟಿದ್ರು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಪಾಪ ವೀರಮರಣ ಹೊಂದಿದ್ರು. ಅವರು ಆ ಇಂಡಿಯನ್ ಆರ್ಮಿ ಆಫೀಸರ್ ಆಗಿದ್ರಂತೆ. ಪಾಪ ಅವ್ರದ್ದು ಹಾಕಿದ್ದಾರೆ. ಮ ಹಾಗಾಗಿ ನನಗೆ ಈ ವಿಡಿಯೋ ತುಂಬ ಇಷ್ಟ ಆಯಿತು ಅಂತ ಹೇಳಿದೆ. ಇವಾಗ ಇವರು ಈ ತೋಟದಲ್ಲಿ ಇವರೇ ಬೆಳೆಯೋದು, ತೆಂಗಿನ ಮರ ಎಲ್ಲ ಇವ್ರದ್ದೇ ತೋಟ ಇರೋದು. ಕೆಮಿಕಲ್ ಇರುತ್ತಲ್ಲ ಗೊಬ್ಬರದಲ್ಲಿ, ರಾಸಾಯನಿಕ ಗೊಬ್ಬರದಲ್ಲಿ ಕೆಮಿಕಲ್ ಇರುವಂಥ ಗೊಬ್ಬರನ ಇವ್ರು ಬಳಸಲ್ಲ. ಗೋರ್ಮೆಂಟವ್ರು ಬಂದು ಚೆಕ್ ಮಾಡಿ ಇವ್ರಿಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರಂತೆ, ತುಂಬ ಚೆನ್ನಾಗಿದೆ, ನೀವು ತುಂಬ ಚೆನ್ನಾಗಿ ಬೆಳೀತಾ ಇದ್ದೀರಾ ಅಂತ ಹೇಳಿ ಕೊಟ್ಟಿದ್ದಾರೆ. ಮತ್ತು ನೋಡಿ ಇವ್ರದ್ದು ಸೆಂಟರ್ ಫಾರ್ ಆರ್ಗಾನಿಕ್ ಫಾರ್ಮಿಂಗಿಂದ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಆಮೇಲೆ ಅವರೇ ಸ್ವಂತ ಮರದ್ದು ಗಾಣ ಬರುತ್ತಲ್ಲ, ಮರದ ಗಾಣದಿಂದ ಕೊಬ್ಬರಿ ಎಣ್ಣೆ ತಯಾರಿಸೋದು ಅಂದರು. ನಾನು ದೀಪದ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡೂ ನನಗೆ ಕೊಟ್ಟರು. ನನಗೆ ಇದನ್ನು ನನಗೆ ಕೊಬ್ಬರಿ ಎಣ್ಣೆ ತುಂಬ ಇಷ್ಟ. ಕೊಬ್ಬರಿ ಎಣ್ಣೆನ ನೀವು ಮುಖಕ್ಕೆ ಮಸಾಜ್ ಮಾಡ್ಕೊಳ್ಬೋದು, ಮತ್ತು ಮಗುಗೆ ಮಸಾಜ್ ಮಾಡ್ಬೋದು. ಪುಟ್ಟ ಮಕ್ಕಳಿರುತ್ತೆ, ಅಡುಗೆಗೆ ಬಳಸ್ಬೋದು. ಪ್ಯೂರ್ ಕೊಬ್ಬರಿ ಎಣ್ಣೆ ಅವ್ರು ಹೇಳಿದ್ದಾರೆ, ನೀವು ಎಲ್ಲಿ ಬೇಕಾದರೂ ಚೆಕ್ ಮಾಡಿಸಿ ಇದನ್ನು ಅಂತ ಹೇಳಿದ್ದಾರೆ. ಪ್ಯೂರ್ ಕೊಬ್ಬರಿ ಎಣ್ಣೆ ಇದು. ಮತ್ತು ಮಗುಗೆ ಮಸಾಜ್ ಮಾಡ್ಬೋದು, ಕೂದಲು ಬಳಸ್ಬೋದು, ಅಡುಗೆಗೆ ಬಳಸ್ಬೋದು, ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು. ನನಗೆ ನಾನಿನ್ನೂ ಓಪನ್ ಮಾಡಿಲ್ಲ. ನನಗೆ ನೋಡಿ ಚೆನ್ನಾಗಿದೆ. ನನಗೆ ಕೊಬ್ಬರಿ ಎಣ್ಣೆ ಅಂದರೆ ತುಂಬ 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 ಇಷ್ಟ. ನನಗೆ ಕೊಬ್ಬರಿ ಎಣ್ಣೆ ಹಾಗೆ ತಿನ್ನೋದಕ್ಕೆ ಇಷ್ಟ ನನಗೆ. ನೋಡಿ ಸೀಲು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನೋಡಿ ಆಗಲ್ಲ, ನೀವು ಯಾಕಂದರೆ ಅವ್ರಿಗೆ ಆರ್ಡ್ರ್ ಕೊಟ್ಟಾಗ ತುಂಬ ಬೇರೆ ಊರು, ಕರ್ನಾಟಕ ಎಲ್ಲ ಕಡೆನೂ ಕಳಿಸ್ತಾರಂತೆ. ಹಾಗಾಗಿ ಒಳಗಡೆ ಒಂದು ಕ್ಯಾಪ್ ಇರುತ್ತೆ, ಕ್ಯಾಪ್ನ ನಾವು ಓಪನ್ ಮಾಡ್ಕೊಳ್ಬೇಕು. ನಾನೀಗ ಓಪನ್ ಮಾಡ್ತಾ ಇದ್ದೀನಿ ಕ್ಯಾಪ್ದು. ನೋಡಿ ಈ ಥರ ಒಳಗಡೆ ಒಂದು ಕ್ಯಾಪ್ ಕೊಟ್ಟಿದ್ದಾರೆ. ಕ್ಯಾಪ್ನ ನಾವು ಓಪನ್ ಮಾಡಬೇಕು. ಓಪನ್ ಮಾಡಿ ನಿಮಗೆ ಅದು ಕ್ಯಾಪ್ ಬೇಕಾದ್ರೂ ಓಪನ್ ಮಾಡಿಬಿಡ್ಬೋದು, ಫುಲ್ಲು ತೆಕ್ಕೊಳ್ಬೋದು ಕ್ಯಾಪ್ನ. ಇಲ್ಲ ಅಂತ ಅಂದರೆ ನಿಮ್ಗೆ ಎಷ್ಟು ಬೇಕಷ್ಟೇ ತೂತು ಮಾಡ್ಬೋದು. ನೀವು ಇವಾಗ ಅಡುಗೆಗೆ ಮಾಡಬೇಕಾದ್ರೆ ಜಾಸ್ತಿ ಬಂತು, ತಲೆಗೆ ಎಣ್ಣೆ ಹಚ್ಕೊಳ್ಬೇಕಾದ್ರೆ ಜಾಸ್ತಿ ಬಂತು ಅನ್ನೋದಕ್ಕಿಂತ ನಾನು ನೋಡಿ ಒಂದು ಸಿಸರಿಂದ ಓಪನ್ ಮಾಡಿದ್ದೀನಿ. ಈಗ ಇದನ್ನು ಕ್ಲೋಸ್ ಮಾಡೋದು. ಪ್ಯಾಕಿಂಗು ಅಷ್ಟೇ ತುಂಬ ನೀಟಾಗಿ ಮಾಡಿದ್ದಾರೆ, ಯಾಕಂದರೆ ಊರಿಂದ ಊರಿಗೆ ಕಳಿಸ್ಬೇಕಾದ್ರೆ ಎಲ್ಲೂ ಲೀಕ್ ಆಗಬಾರ್ದು ಅಂತ. ನೋಡಿ, ನನಗೆ ತುಂಬ ಇಷ್ಟ ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಅಂತೂ. ನಾನು ತುಪ್ಪ ಜಾಸ್ತಿ ಬಳಸಲ್ಲ, ಕೊಬ್ಬರಿ ಎಣ್ಣೆನೇ ಜಾಸ್ತಿ ಬಳಸೋದು. ಹಾಗಾಗಿ ನನಗೆ ತುಂಬ ಯೂಸ್ ಆಯ್ತಿದು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಯೂರ್ ಕೊಬ್ಬರಿ ಎಣ್ಣೆ. ಇದನ್ನು ಯಾರಾದರೂ ದಯವಿಟ್ಟು ಬೇಕು ಅಂತಂದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕ್ತೀನಿ, ದಯವಿಟ್ಟು ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ಇದ್ರದ್ದು ರೇಟ್ ಎಷ್ಟು ಏನು ಅಂತ ನಾನು ಹೇಳ್ತೀನಿ, ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ನಂಗೆ ಕೊಬ್ಬರಿ ಎಣ್ಣೆ ಅಂತೂ ತುಂಬ ಇಷ್ಟ ಆಯಿತು. ಗಮ್ ತುಂಬ ಘಮ ಘಮ ಅಂತಿದೆ, ಅಡುಗೆಗಂತೂ ತುಂಬ ಚೆನ್ನಾಗಿರುತ್ತೆ. ಇದು ದೀಪಮ್ ಆಯಿಲ್ ಅಂತ, ಇದು ದೀಪದ ಎಣ್ಣೆ. ಇದರಲ್ಲಿ ಐದು ಥರ ಎಣ್ಣೆ ಹಾಕಿದ್ದಾರೆ, ಐದು ಥರ ಎಣ್ಣೆ ಮಿಕ್ಸ್ ಮಾಡಿದ್ದಾರೆ. ಅದು ಯಾವ್ದ್ಯಾವುದು ಅಂತ ಹೇಳ್ತೀನಿ. ನಾವೊಂದು ಸಹಾಯ ಮಾಡ್ದಂಗೆ ಆಗುತ್ತೆ. ಅವ್ರು ಕಳಿಸಿದ್ದಾರೆ, ಅದ್ರಕ್ಕೂ ಇದರಲ್ಲಿ ಎಣ್ಣೆಲಿ ಏನಿದೆ ಅಂತ ಹೇಳಿದ್ದಾರೆ, ಅದನ್ನು ನಾನು ಹೇಳ್ತೀನಿ ನಿಮಗೆ. ನೋಡಿ, ನಮ್ಮ ಬಾಟಲಿನ ನಲ್ವತ್ತು ಪರ್ಸೆಂಟ್ ಜಾಗವನ್ನು ವೀರಮರಣ ಹೊಂದಿರುವಂತಹ ಸೈನಿಕರ ಬಗ್ಗೆ ಸಾಮಾನ್ಯ ಜನರಿಗೆ ತಿಳಿಸುವಂತಹ ಒಂದು ಚಿಕ್ಕ ಪ್ರಯತ್ನಕ್ಕಾಗಿ ಮೀಸಲಿಡಲಾಗಿದೆ. ತುಂಬ ಖುಷಿ ಆಯಿತು ನನಗೆ. ಅದಲ್ಲದೆ ನೀವು ಖರೀದಿಸುವಂತಹ ಪ್ರತಿ ಬಾಟಲಿನ ಮೇಲೆ ಹತ್ತರಿಂದ ಹದಿನೈದು ರೂಪಾಯಿಗಳನ್ನು ನ್ಯಾಷನಲ್ ಡಿಫೆನ್ಸ್ ಫಂಡ್ಗಾಗಿ ಡೊನೇಟ್ ಮಾಡಲಾಗುತ್ತದೆ ಅಂತ ಹಾಕಿದ್ದಾರೆ. ನಾನು ಯೋಧರ ಕುಟುಂಬಕ್ಕೆ ಅಂದ್ಕೊಂಡೆ, ಡಿಫೆನ್ಸ್ ಫಂಡ್ ಅಂತೆ. ಡಿ ಡಿಫೆನ್ಸ್ ಫಂಡ್ಗೆ ಹಾಕಿದ್ರೂ ಅದು ಇದಕ್ಕೆ ಹೋಗುತ್ತೆ. ಇದರಿಂದ ನಮ್ಮ ಹಾಗೂ ನಿಮ್ಮ ಒಂದು ಸಣ್ಣ ಕೊಡುಗೆ ನಮ್ಮ ಸೈನಿಕರಿಗಾಗಿ. ನಂಗೆ ನಿಜವಾಗ್ಲೂ ಇದು ತುಂಬ ಖುಷಿ ಆಯಿತು. ಒಂದು ಬುಡಕಟ್ಟು ಮಹಿಳೆಯರು ತಯಾರಿಸಿರೋದಂತೆ ಇದು. ಹ್ಞೂ ಅವ್ರಿಗೊಂದು ಇವ್ರ ಕೆಲಸ ಕೊಟ್ಟು, ಬುಡಕಟ್ಟು ಜನಾಂಗದವ್ರ ಪಾಪ ಏನೂ ದುಡಿಮೆ ಇರಲ್ಲ, ಕಾಡಲ್ಲಿ ಏನು ಸಿಗುತ್ತೆ ಅದ್ರಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಅವ್ರಿಗೊಂದು ಕೆಲಸ ಕೊಟ್ಟು ಅವ್ರ ಕಡೆಯಿಂದ ಇದು ತಯಾರಿಸ್ತಿದಾರಂತೆ. ಎಷ್ಟು ವಿಶೇಷತೆ ಇದೆ ಇದರಲ್ಲಿ. ಯೋಧ್ರದ್ದು ಫೋಟೋ ಹಾಕ್ಕೊಂಡಿದ್ದಾರೆ, ಯೋಧ್ರದ್ದು ವೀರಮರಣ ಹೊಂದಿರೋರು ಎಷ್ಟನೇ ಇಸ್ವಿಲ್ ಸತ್ರು, ಎಷ್ಟನೇ ಇಸ್ವಿಲ್ ಹುಟ್ಟಿದ್ರು ಅಂತ ಇದರಲ್ಲಿದೆ. ಆದರೆ ಇದರಲ್ಲಿ ಬುಡಕಟ್ಟು ಜನಾಂಗದವ್ರ ಕಡೆಯಿಂದ ಮಾಡಿಸ್ತಾ ಇದ್ದಾರೆ. ಅದು ಎಷ್ಟು ವಿಶೇಷತೆ ಇದೆ.
ಐದು ಬಗೆಯ ಎಣ್ಣೆಯನ್ನು ಬೆರೆಸಿರುತ್ತಾರೆ. ಅವು ಯಾವುವು ಎಂದರೆ ತುಪ್ಪ ಸಮೃದ್ಧಿಗಾಗಿ, ತುಪ್ಪದಲ್ಲಿ ದೀಪ ಅಂಟಿಸಿದ್ರೆ ಮನೆ ಸಮೃದ್ಧಿ ಆಗುತ್ತೆ ಎಲ್ಲದರಲ್ಲೂ ಅಂತ ಗೊತ್ತು ನಿಮಗೆ. ಕೊಬ್ಬರಿ ಎಣ್ಣೆ ಖ್ಯಾತಿಗಾಗಿ, ಎಳ್ಳೆಣ್ಣೆ ಶಾಂತಿಗಾಗಿ, ಅರಳೆಣ್ಣೆ ವರ್ಚಸ್ಸಿಗಾಗಿ, ಹಿಪ್ಪೆ ಎಣ್ಣೆ ಆಧ್ಯಾತ್ಮಿಕ ಒಳಿತಿಗಾಗಿ. ಈ ಎಣ್ಣೆ ಇಷ್ಟು ಐದು ಬಳಸಿ ಬುಡಕಟ್ಟು ಜನಾಂಗದ ಮಹಿಳೆಯರು ತಯಾರಿಸುವ ಎಣ್ಣೆಯನ್ನು ನಾವು ಅಂದರೆ ಸ್ವದೇಶಿ ಆರ್ಗಾನಿಕ್ಸ್ ನಿಮ್ಮ ಮನೆಯ ಬಾಗಿಲಿಗೆ ತಲುಪಿಸುವಂತಹ ಹಾಗೂ ದೀಪಗಳನ್ನು ಬೆಳಗಿಸುವ ಕೆಲಸ ಮಾಡುತ್ತಿದೆ ಹಾಗೂ ಅದರ ಬಗ್ಗೆ ಹೆಮ್ಮೆ ಇದೆ. ಇದರಲ್ಲಿ ಬರುವ ಲಾಭಾಂಶವನ್ನು ಸಂಪೂರ್ಣವಾಗಿ ಈ ಮಹಿಳೆಯರಿಗೆ ತಲುಪಿಸುವ ಕಾರ್ಯ ಸ್ವದೇಶಿ ಆರ್ಗ್ಯಾನಿಕ್ ಮಾಡುತ್ತದೆ. ನಾನಿವಾಗ ಹೇಳ್ತೀನಿ ನೋಡಿ, ಅವ್ರು ಬರ್ದು ಕಳಿಸಿರೋದು. ಹಾಗಾಗಿ ನಿಮ್ಮ ಒಂದು ಖರೀದಿ ಇವರ ಏಳಿಗೆಗಾಗಿ ಸಹಾಯವಾಗುತ್ತದೆ. ದಯವಿಟ್ಟು ತಗೊಳ್ಳಿ, ದಯವಿಟ್ಟು ತಗೊಳ್ಳಿ. ನೋಡಿ, ಇದು ನಾನು ಹೇಳ್ತೀನಿ, ಬುಡಕಟ್ಟು ಜನಾಂಗದವ್ರಿಗೆ ಕಳಿಸ್ತಾರಂತೆ. ಇದು ಅವರು ರೆಡಿ ಮಾಡಿರೋದು ಸ್ವದೇಶಿ ಆರ್ಗ್ಯಾನಿಕ್ ದೀಪಮ್ ಆಯಿಲು ಅವ್ರು ಕ ಮಾಡಿರೋದು, ಬುಡಕಟ್ಟು ಜನಾಂಗದವ್ರು ಮಾಡಿರೋದು. ಅವ್ರಿಗೆ ಹೋಗುತ್ತೆ. ಇದ್ರದ್ದು ಏನು ನೀವು ತೊಗೊಳ್ತೀರಾ ಅದು ದುಡ್ಡು ಇದು ಫಂಡ್ಗೆ ಹೋಗುತ್ತೆ. ಹ್ಞೂ ಯಾಕೆ ನಮ್ಮ ಕೈಯಿಂದ ಒಂದು ಸಹಾಯ ಮಾಡಬಾರ್ದು? ದೀಪ ಹಚ್ಚೆ ಹಚ್ತೀವಲ್ವ ನಾವು, ಹಾಂ ದೀಪ ಹಚ್ಬೇಕಾದ್ರೆ ಎಣ್ಣೆ ಬೇಕೇ ಬೇಕು. ಇದನ್ನು ತಗೊಂಡ್ರೆ ಬುಡಕಟ್ಟು ಜನಾಂಗದವ್ರಿಗೆ ನಾವೊಂದು ಸಹಾಯ ಮಾಡ್ದಂಗೆ ಆಗುತ್ತೆ. ಇದು ತಗೊಂಡ್ರೆ ನಮಗೆ ವೀರಮರಣ ಹೊಂದಿರ್ತಾರಲ್ಲ ಯೋಧರು, ಅವ್ರಿಗೊಂದು ಸಹಾಯ ಮಾಡ್ದಂಗೆ ಆಗುತ್ತೆ. ನಮಗೆ ಬೇಕೇ ಬೇಕು, ಎಲ್ಲದಕ್ಕೂ ಬೇಕು. ತಲೆ ಕೂದಲಿಗೆ, ಮಕ್ಕಳ ಮಸಾಜ್ಗೆ, ಅಡುಗೆಗೆ, ಎಲ್ಲದಕ್ಕೂ ಬೇಕು ನಮಗೆ. ಇದೆರಡು ತಗೊಳ್ತೀರಾ, ಆರ್ಡ್ರ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗುತ್ತೆ, ಅಲ್ಲಿಗೆ ಆರ್ಡ್ರ್ ಮಾಡಿ. ಇವಾಗ ರೇಟಿನ ವಿಷಯಕ್ಕೆ ಬರ್ತೀನಿ. ಇದ್ರ ಮೇಲೆ ಇನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಇದೆ. ಇನ್ನೂರ ನಲ್ವತ್ತೊಂಬತ್ತು ರೂಪಾಯಿ ಅವರು ಇನ್ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ಅರ್ಧ ಲೀಟ್ರು ಅರ್ಧ ಲೀಟ್ರು ಇನ್ನೂರ ಇಪ್ಪತ್ತು ರೂಪಾಯಿ ಕೊಡ್ತಾ ಇದ್ದಾರೆ. ನೀವು ಒಂದು ಲೀಟ್ರು ತೊಗೊಂಡ್ರೆ ನಾನ್ನೂರು ರೂಪಾಯಿ ಕೊಡ್ತಾರೆ. ಆಮೇಲೆ ಅದು ಅವರು ಅವರು ಏನೂ ಲಾಭ ಇಲ್ಲದೆ ಇಟ್ಟಿರೋದು. ಹಾಗಾಗಿ ನೀವೇ ಆರ್ಡ್ರ್ ಮಾಡ್ಕೊಳ್ಬೇಕು. ನಿಮ್ಗೆ ಐವತ್ತು ರೂಪಾಯಿನೋ ಚಾರ್ಜ್ ಬೀಳ್ಬೋದು ಅನಿಸುತ್ತೆ. ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಚಾರ್ಜ್ ಬೀಳ್ಬೋದು. ನೀವೇ ಆರ್ಡ್ರ್ ಮಾಡ್ಕೊಳ್ಬೇಕಾಗತ್ತೆ, ಬುಕ್ ಮಾಡಿಕೊಂಡು ನೀವೇ ತರಿಸ್ಕೊಳ್ಬೇಕಾಗತ್ತೆ. ಆಮೇಲೆ ನೀವು ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡ್ರೆ ಅವ್ರನ್ನ ಖಂಡಿತ ಕಳಿಸ್ಕೊಡ್ತಾರೆ. ಇದು ಎಷ್ಟಿದೆ ಅಂದರೆ ಇನ್ನೂರ ಮೂವತ್ತೊಂಬತ್ತು ರೂಪಾಯಿ ಇದೆ. ಇದು ಅಷ್ಟೇ ಇನ್ನೂರ ಇಪ್ಪತ್ತು ರೂಪಾಯಿಗೇನೋ ಹಾಕ್ಕೊಡ್ತಾರೆ. ದಯವಿಟ್ಟು ತರಿಸ್ಕೊಳ್ಳಿ. ಇದು ನಮಗೆ ದೀಪಕ್ಕೆ, ದೇವ್ರ ದೀಪಕ್ಕೆ ಬೇಕು. ಇದು ತೊಗೊಂಡ್ರೆ ಬುಡಕಟ್ಟು ಜನಾಂಗಕ್ಕೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಇದು ತೊಗೊಂಡ್ರೆ ನಾವು ಯೋ ವಿ ವೀರಮರಣ ಹೊಂದಿರ್ತಾರಲ್ಲ ಯೋಧರು, ಅವ್ರಿಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ತಗೊಳ್ಳಿ. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಅಲ್ಲಿಗೆ ಆರ್ಡ್ರ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.